ಓಂ ನಮಃ ಸಿದ್ದೇಭ್ಯಃ. ಓಂ ನಮಃ ಸಿದ್ದೇಭ್ಯಃ. ಓಂ ನಮಃ ಸಿದ್ದೇಭ್ಯಃ. ಜಯ ಬೋಲೋ ದೇವಾದಿದೇವ ಆದಿನಾಥ ಭಗವಾನ್ ಕಿ ಜಯ. ಬೋಲೋ ದೇವಾದಿದೇವ ಪಾರ್ಶ್ವನಾಥ ಭಗವಾನ್ ಕಿ ಜಯ. ಬೋಲೋ ಚೌಬೀಸೋ ಭಗವಾನ್ ಕಿ ಜಯ. ಬೋಲೋ ಆಚಾರ್ಯ ಶಾಂತಿ ಸಾಗರ ಮುನಿ ಮಹಾರಾಜ ಕಿ ಜಯ. ಬೋಲೋ ಆಚಾರ್ಯ ಬಾಹುಬಲಿ ಮುನಿ ಮಹಾರಾಜ ಕಿ ಜಯ. ಬೋಲೋ ಬಾಲಾಚಾರ್ಯ ಸಿದ್ಧಸೇನ ಮುನಿ ಮಹಾರಾಜ ಕಿ. ನೋಡ್ರಿ, ಈ ಜಗತ್ತಿನೊಳಗ ಯಾರು ಶರೀರವನ್ನ ಧಾರಣ ಮಾಡಿಕೊಂಡು ಈ ಭೂಮಿಯ ಮೇಲೆ ನಾವು ನೀವೆಲ್ಲರೂ ಹುಟ್ಟಿದ್ದೇವೆ. ಆ ಶರೀರದಲ್ಲಿ ಒಂದು ಶರೀರದಲ್ಲಿ ಎಷ್ಟು ರೋಗ ಅದಾವು ಅಂತೇಳಿ ನಮಗ ನಿಮ್ಗ ಎಲ್ಲರೂ ಕೇವಲ ಜ್ಞಾನಿಗಳು ತಿಳಿಸಿದಾರ ನೋಡ್ರಿ. ಒಂದು ಶರೀರದೊಳಗ ಐದು ಕೋಟಿ ಅರವತ್ತೆಂಟು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಐದು ನೂರ ಎಂಬತ್ನಾಲ್ಕು ರೋಗ ಅದಾವ ಒಂದು ಶರೀರದೊಳಗ. ಆದ್ರ ನಮಗಾಗ್ಲಿ ಈಗಿನ ನಮ್ಮ ಡಾಕ್ಟರ್ಗಳಿಗಾಗ್ಲಿ ಭಾಳ ಭಾಳ ಅಂದ್ರ ಡಾಕ್ಟರ್ಗಳಿಗೆ ಒಂದು ಐದುನೂರು ರೋಗದ ಹೆಸರು ಗೊತ್ತಿರ್ತಾವ. ಇನ್ನು ನಮ್ಮ ಮನ್ಯಾಗ ನಿಮ್ಮ ಮನ್ಯಾಗ ನಿಮ್ಮೆಲ್ಲರಿಗೂ ಭಾಳ ಭಾಳ ಅಂದ್ರ ಒಂದು ಐವತ್ತು ರೋಗದ ಹೆಸರು ಗೊತ್ತಿದ್ದಿರ್ಬೇಕು. ಆದ್ರೆ ಇಲ್ಲಿ ರೋಗ ಎಟ್ಟದವ್ರಿ? ಐದು ಕೋಟಿ ಅರವತ್ತೆಂಟು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಐದುನೂರ ಎಂಬತ್ನಾಲ್ಕು ರೋಗ ಪ್ರತಿಯೊಬ್ಬರ ಶರೀರದಾಗ ಅದಾವ ಅಂತ ಹೇಳಿದಾರೆ. ಒಂದು ಕಂಟಿಕಿದೊಳಗ ತೊಂಬತ್ತಾರು ಸಾವಿರ ರೋಗ ಅದಾವ ಅಂತ ಹೇಳಿದಾರೆ. ಎಷ್ಟ್ರಿ? ತೊಂಬತ್ತಾರು ಸಾವಿರ ರೋಗ ಅದಾವ ಅಂತ ಹೇಳಿದಾರು. ಯಾಕಂದ್ರ ಶರೀರದ ಮೇಲ ಮೋಹ ಮಾಡ್ಕೋತ ಅನಾದಿ ಕಾಲದಿಂದ ತಿರುಗಿ ತಿರುಗಿ ತಿರ್ಗಾಡಕತ್ತೈತಿ. ಶರೀರದ ಮೇಲ ಮೋಹ ಯಾರ್ದಿಲ್ಲ, ಎಲ್ಲಾರ್ದು ಮೋಹ ಐತಿ. ಆ ಶರೀರ ಮೇಲೆ ಮೋಹ ಮಾಡ್ಕೋತ ಮಾಡ್ಕೋತ ಜೀವ ಏನ್ ಮಾಡಾಕತ್ತೈತಿ ಅಂದ್ರ ತಿರ್ಗಾಕತ್ತೈತಿ. ಇನ್ನು ರೋಗ ಹೆಂಗ್ ಗೊತ್ತಿರ್ಕೋತೀರಿ ನೀವ? ಕೆಲವೊಂದ್ ರೋಗ ಮನ್ಯಾಗ ಗೊತ್ತದಾವ. ಒಬ್ಬಗ ನೆಗಡಿ ಬಂದೈತಿ, ಒಬ್ಬಗ ಉರಿ ಬಂದೈತಿ, ಒಬ್ಬಗ ಕೆಮ್ಮ ಹತ್ತೈತಿ. ಕೆಮ್ಮ ಒಂದ್ ರೋಗ, ಉರಿ ಒಂದ್ ರೋಗ, ಹಾ ಕಾಲ್ ನುಸೋದ್ ಒಂದ್ ರೋಗ, ಕಣ್ಣಿನ ಬ್ಯಾನಿ ಬರೋದ್ ಒಂದ್ ರೋಗ, ಇವೆಲ್ಲ ರೋಗಗಳು. ಇವೆಲ್ಲ ಒಂದಕ್ಕೊಂದ ಇರುವಂತ ನಮಗ ನಿಮ್ಗ ಗೊತ್ತಿದ್ದಂತ ರೋಗಗಳು. ಇನ್ನು ಉರಿ ಬಂದಾವ ಹೆಂಗ್ ತಿಳ್ಕೊಳ್ಳೋದು? ಲಕ್ಷಣದಿಂದ ತಿಳ್ಕೊಳ್ಳೋದು. ಮ್ಯಾಲಿನ ಲಕ್ಷಣ, ಮೈ ಎಲ್ಲ ಕಾದಿರ್ತೈತಿ. ಮೈ ಹಿಡಿದು ನೋಡುತ್ತಲೇ ಏನಂತೈತ್ರಿ? ಕಾದಿರ್ತೈತಿ. ಕಾಯಾಕತ್ತರಿ ಅಂತಾರಿ, ಉರಿ ಬಂದೈತಿ. ಇನ್ನು ನೆಗಡಿ ಆಗೈತಿ ಅಂತ ಹೆಂಗ್ ತಿಳ್ಕೊಳ್ಳೋದು? ಸಾರ್ಕೆ ಏನ್ ಮಾಡ್ತಿರ್ತೈತಿ? ಮುಗ್ನ್ಯಾಗಿಂದ ಜೋತ್ ಬೀಳ್ತಿರ್ತೈತಿ. ಅದು ಜೋತ್ ಬೀಳಾಕೈತಿ ಏನ್ ತಿಳ್ಕೊಳ್ಳೋದು? ಒಂದು ವಸ್ತ್ರ ಹಿಡ್ಕೊಂಡು ಅಲ್ಲೇ ಅಲ್ಲಿ ಹಿಂಗ್ ಒರ್ಸ್ಕೊತಿರಲ್ಲ, ಇದು ನೆಗಡಿ ಬಂದೈತಿ ಅಂತ ತಿಳ್ಕೊಳ್ಳೋದು. ಮತ್ತ್ ಬಹಳಷ್ಟು ತಂಡಿ ಜ್ವರ ಬಂದೈತಿ ಅಂತ ತಿಳ್ಕೊತಾರ. ತಂಡಿ ಜ್ವರ ಹೆಂಗ್ ಕಂಡುಹಿಡಿಯೋದು?
ಒಂದ್ ಹೊಸ್ತಾರ ರಗ್ಗ, ಎರಡ್ ಹೊಸ್ತಾರ, ಮೂರ್ ಹೊಚ್ಚರು ಸಹಿತ ಇನ್ನೊಂದು ಬೇಕು ಇನ್ನೊಂದು ಬೇಕು ಒಳಗ ತಂಡಿ ಹೆಚ್ಚಿರ್ತೈತೆ. ಹಿಂಗ ನೀವೇನ್ ಮಾಡೋದು, ತಂಡಿ ಜ್ವರ ಹಿಂಗ ಲಕ್ಷಣಗಳಿಂದ ತಿಳ್ಕೊತಾರ. ಇವ್ರಿ ಬಹಿರಂಗದಾಗಿನ ರೋಗಗಳು. ಇನ್ನು ಗುಪ್ತರಾಗಿನ ರೋಗ ಇರ್ತಾವ. ಗುಪ್ತ ಅಂದ್ರೆ ಹೊರಗ್ ಕೈನಿ ಕಾಣಂಗಿಲ್ಲ, ಅವು ಯಾರಿಗೂ ಹೇಳಕ್ ಬರಂಗಿಲ್ಲ, ಒಳಗಿಂದ ಒಳಗ ರೋಗ ಇರ್ತಾವ್ರಿ. ಆ ರೋಗಗಳ ಗುಪ್ತ ರೋಗ. ಇನ್ನು ನಮ್ಮ ಕತಿ ಒಳಗ ಒಬ್ಬ ಮನುಷ್ಯ ಬರ್ತಾನ. ಅವನ್ ಕೈ ಚಲೋ ಅದಾವು, ಕಾಲ್ ಚಲೋ ಅದಾವು, ದೇಹ ಎಲ್ಲ ಚಲೋ ಐತಿ, ಮ್ಯಾಲ ಹೊರಗಿಂದ ನೋಡಾಕ ಕಣ್ಣು ಚಲೋ ಐತಿ, ಕರೆ ಅವಂಗ ಒಂದು ರೋಗ ಇತ್ರಿ. ಆ ರೋಗ ಯಾವ್ದ್ರಿ ಅಂದ್ರ ಇರುಳುಗಣ್ಣಿನ ರೋಗ. ಯಾವ್ದ್ರಿ? ಇರುಳುಗಣ್ಣಿನ ರೋಗ. ನಮ್ಮ ನಿಮ್ಮ ಕಣ್ಣು ಹೆಂಗದಾವ ಅಂದ್ರ ನಮ್ಮ ರಾತ್ರಿನೂ ಕಾಣ್ತಾವು, ಹಗಲಿನೂ ಕಾಣ್ತಾವು. ಹೆಂಗ್ರಿ ರಾತ್ರಿ ಹೆಂಗ್ ಕಾಣ್ತಾವು? ಬೆಳಕಿತ್ತಂದ್ರ ಯಾವ್ದಾರ ಬ್ಯಾಟ್ರಿ ಇರ್ಲಿ, ಕಂಡೀಲ್ ಇರ್ಲಿ, ಮ್ಯಾಣಬತ್ತಿ ಇರ್ಲಿ, ಏನೇ ಇರ್ಲಿ ಅಲ್ಲಿತ್ತಂದ್ರ ಹೆಂಗೈತಂದ್ರ ಹೊತ್ತು ಮುನಿಗಿದ ಕೂಡ್ಲೆ ಅವ್ರ ಕಣ್ಣು ಕಾಣೋದ ಬಂದ್ ಆಗ್ತಾವ. ಕಣ್ಣು ಕಾಣಂಗಿಲ್ಲ, ಯಾವ್ದೇ ಬ್ಯಾಟ್ರಿ ಇದ್ರು ನಡೆಯಂಗಿಲ್ಲ, ಏನೂ ಇಲ್ಲ. ಮತ್ತೆ ಬೆಳಕಾಗುತ್ತಕ ಅವ್ರ ಕಣ್ಣ ಕಾಣಂಗಿಲ್ಲ. ಹಂಗ ನಮ್ಮ ಕತಿ ಒಳಗ ಒಬ್ಬ ಹುಡುಗ ಏನಾಗಿತ್ತಂದ್ರ ಇರುಳು ಗಣ್ಣಿನ ರೋಗ ಇತ್ತು. ಆದ್ರೆ ಯಾರಿಗೂ ಸಹಿತ ಏನೈತ್ರಿ ಈಗ ಎಲ್ಲಾರಿಗೂ ಕಾಲು ಇಲ್ದವ್ರು ಇರ್ಲಿ, ಕಣ್ಣು ಇಲ್ದವ್ರು ಇರ್ಲಿ, ಹೆಂಗಾರ ಇರ್ಲಿ, ಮದ್ವೆಯನ್ನ ಮಾಡ್ಕೋಬೇಕು ಅನ್ನುವಂಥದ್ದು ಆಸೆ ಇರ್ತೈತಿ. ಸಂಸಾರದೊಳಗ ಮದ್ವೆಯನ್ನ ನಾನು ಮಾಡ್ಕೋಬೇಕು ಅನ್ನೋ ಆಸೆ ಇರ್ತೈತಿ. ಹಂಗ ಆ ಇರುಳು ಗಣ್ಣಿನ ರೋಗ ಹುಡುಗ ಸಹಿತ ಏನಾಯ್ತು, ಮದ್ವೆಯನ್ನ ಮಾಡ್ಕೋಬೇಕು ಅನ್ನುವಂಥದ್ದು ಆಸೆ ಆಯ್ತು. ಮತ್ತೇನ್ ಮಾಡ್ತಾರೋ, ಒಂದು ಹುಡುಗ ನೋಡ್ತಾರೋ, ಹುಡುಗ ನೋಡಿ ಮದ್ವಿ ಮಾಡಿ ಕೊಡ್ತಾರೋ. ಮದ್ವಿ ಮಾಡಿಕೊಟ್ಟ ಮುಂದ್ ಒಂದ್ ಆರ್ ತಿಂಗಳದಾಗ ಏನಾಗ್ತೈತ್ರಿ, ದೀಪಾವಳಿ ಹಬ್ಬ ಬರ್ತೈತಿ. ಆ ದೀಪಾವಳಿ ಹಬ್ಬಕ್ಕೆ ಏನ್ ಮಾಡ್ತಾರಂದ್ರ ಎಲ್ಲಾ ಹೆಣ್ಮಕ್ಳನ್ನ ತಮ್ ತಮ್ ತವ್ರ ಮನಿಗೆ ಹೋಗ್ತಾರಿಲ್ಲ, ಹಂಗ ಇಕ್ಕು ಏನ್ ಮಾಡ್ರು, ತಮ್ ತವ್ರ ಮನಿಗೆ ಹಾಲು, ತವ್ರ ಮನಿಗೆ ಹಾಲು. ದೀಪಾವಳಿ ಹಬ್ಬ ಮುಗೀತು, ಎಲ್ಲಾ ಮುಗೀತು. ಅವ್ರ ಮನಿ ಒಳಗ ಅವ್ವ ಅಪ್ಪ ಶಿಕ್ಷಣ ಕಲ್ತಿರ್ಲಿಲ್ಲ, ಅವ್ರೇನ್ರು ಮಂದ್ ಬುದ್ಧಿಯಾರಿದ್ರು. ಅದಕ್ಕೆ ಏನಂದ್ರು ಅವ್ವ ಅಪ್ಪ, ಮಗನ ಮಗನ ನಮ್ಗೇನ ಬಸ್ ಬೋರ್ಡು ತಿಳಿಯಂಗಿಲ್ಲ, ನಮ್ಮ ಊರು ಎಲ್ಲೈತಿ ಗೊತ್ತಿಲ್ಲ, ಅದಕ್ ನಾವೇನ್ ಹೋಗುದಿಲ್ಲ ಊರಿಗೆ, ಮತ್ ನಿನ್ ಹೆಂಡತಿನ ಕರ್ಯಾಕ ನೀನ ಹೋಗು ಅಂದ್ರ ಅವ್ರು. ಅವಾಗ ಅಂದ ಅವ ಸಹಿತ ಏನ್ ಮಾಡಿದ, ಆದ್ರ ಆಯ್ತು ಅವ್ವ, ಮತ್ ನಾ ಏನ್ ಮಾಡ್ತೇನೆ, ನಾನು ಹೆಂಡತಿನ ಕರ್ಯಾಕ ಹೋಗ್ತಾನ ಅಂತ ಹೇಳಿದ. ಹೋದ. ಅವರು ಸಹಿತ ಏನ್ ಮಾಡಿದ್ರಂದ್ರ ರೈತರಿದ್ರು. ರೈತರಿರೋದ್ರಿಂದ ಮನಿ ಒಳಗ ಅತ್ತಿ ಮಾವ ಹೆಂಡತಿ ಎಲ್ಲಾರು ಎಲ್ಲಿಗಿದ್ರು, ಹೊಲಕ್ ಹೋಗಿಬಿಟ್ರು. ಅವಾಗಿನ ಕಾಲದಾಗ ಏನ್ ಮೊಬೈಲ್ ಇಲ್ಲ, ಏನೂ ಇಲ್ಲ. ಪತ್ರನ ಹಾಕ್ಬೇಕಾದ್ರ ಪತ್ರ ಹಾಕಿದ್ರ ಒಂದು ವಾರ ಗಂಟ್ಲೆ ಹೋಗ್ತಿತ್ತು. ಇವ್ ಏನ್ ಮಾಡಿದ್ರ, ಅಮುಕ್ ಏಕದಂಕ ಹೋಗ್ಬಿಟ್ಟಿದ್ದ. ಅವ್ರ ಮನ್ಯಾಗ ಯಾರು ಇದ್ರಿಕಿಲ್ಲ. ಅಲ್ಲಿ ಏನಾಗಿತ್ತು, ಎಲ್ಲಾರು ಹೊಲಕ್ ಹೋಗ್ಬಿಟ್ರು. ಮನ್ಯಾಗ ಒಂದು ವಯಸ್ಸಾದಂತ ಮುದುಕಿತ್ತು. ಆ ಮುದುಕಿನ ಮನ್ಯಾಗ ಬಿಟ್ಟು ಹೋಗಿರು. ಆ ಮುದುಕಿ ತಕ್ಕ ಅಜ್ಜಿ ಅಜ್ಜಿ ಎಲ್ಲಾರು ಎಲ್ಲಿ ಹೋಗಿದಾರು, ನನ್ ಮಗನ ಅವ್ರೆಲ್ಲಾರು ಹೊಲಕ್ ಹೋಗಿದಾರು. ಅದಕ್ಕೆ ಇವಂದ ಇನ್ನ ಮೂರ್ ತಾಸು ಹೋತೈತಿ, ಮನ್ಯಾಗ ಕೂತ್ರ ಏನ್ ಮಾಡುವ, ನಾನು ಹೊಲಕ್ ಹೋಗ್ತಂತ ತಿಳ್ಕೊಂಡ ಏನ್ ಮಾಡಿದ, ಹೊಲಕ್ ಹೋಗ್ಬಿಟ್ಟ. ಹೊಲದಾಗ ಯಾರಿದ್ರು, ಅತ್ತಿ ಬೇಟಾಳು, ಮಾವ ಬೇಟಾದ, ಹ್ಯಾಂತ್ ಬೇಟಾಳು. ಅವ್ರದ್ದು ಇವ್ರು ಕೇಳ್ರು, ಇವ್ರದ್ದು ಅವ್ರು ಕೇಳ್ರು, ಚಲೋ ಇದನ್ನ ಕೆಟ್ಟ ಇದನ್ನ ಹಂಗೆಲ್ಲಾ ಕೇಳ್ರು. ಎಲ್ಲಾ ಕೇಳಿದ್ಮೇಲೆ ಏನಾದ್ರು ಇನ್ನ ಮೂರ್ ತಾಸು ಹೊತ್ತೈತಿ, ಮತ್ತ ಅಳ್ಯಾಗ ಕೂತ್ ಏನ್ ಮಾಡ್ತಾನ ಅವ ಏನ್ ಮಾಡ್ದ, ಅವ್ರದೆಲ್ಲ ಹೊಲ ತಿರ್ಗಾಡ್ಕೋತ ಆ ಕಡೆ ಈ ಕಡೆ ಗಿಡಗಳು ನೋಡ್ಕೋತ ಆ ಕಡೆ ಈ ಕಡೆ ಹೋಗ್ಬಿಟ್ಟ. ಹೋಗ್ಬಿಟ್ಟ.
ಇಟ್ರಾಗಂದ್ರ ಏನಾತ್ರಿ, ಹೊತ್ತು ಮುನಿಗಿತ್ತ. ಹೊತ್ತು ಮುನಿಗ್ರೆ ನನ್ನ ಕಣ್ಣು ಕಾಣುದಿಲ್ಲ ಅನ್ನೋದು ಪಾಪ ಏನ್ ಮಾಡಿದ, ಮರ್ತ ಬಿಟ್ಟ. ಮರ್ತ ಬಿಟ್ಟ. ಹೊತ್ತು ಮುನಿಗಿತ್ತು. ಹೊತ್ತು ಮುನಿಗಿದಂತ ಚಿಂತೆ ಚಾಲು ಆತಾವ. ಇನ್ ಹೆಂಗ್ ಮಾಡೋದು, ಅತ್ತಿ ಮಾವಾಗ ಕಣ್ಣು ಕಾಣುದಿಲ್ಲ ಗೊತ್ತಾತಂದ್ರ ನಾನು ಹೆಂಡತಿನ ಕಳಿಸ್ಲಿಲ್ಲ ಅಂದ್ರೆ ಹೆಂಗ್ ಮಾಡೋದು, ಇನ್ಕತ ಗೊತ್ತಿದ್ರಿಕಿಲ್ಲ ಅವ್ರಿಗೆ, ಇನ್ ಹೆಂಗ್ ಮಾಡೋದು ಚಿಂತೆ ಇತ್ತ ಅವ. ಚಿಂತೆ ಮಾಡಿ ಏನ್ ಮಾಡ್ತಾನಂದ್ರ ನೋಡ್ರಿ, ಅಂತವ್ರು ಇದ್ದಾವ್ರಂದ್ರ ಪ್ಲಾನ್ ಮಾಡ್ತಾರ ಅವ್ರು, ಭಾಳ ಹುಷಾರಿರ್ತಾರತ್ತ. ಅವಾಗ ಏನಾತಂದ್ರ ಒಂದ್ ಐಡಿಯಾ ಹೊಳಿತ. ಆ ಸಾವ್ಕಾರ ಮನಿಯೊಳಗ ನಾಲ್ಕು ಎಮ್ಮಿದ್ದು, ಆ ನಾಲ್ಕು ಎಮ್ಮಿ ಒಳಗ ಒಂದ್ ಸಮಾಧಾನ ಎಮ್ಮಿತ್ತ. ಅವ್ನ್ ತಿಳ್ಕೊಂಡ ಆಳ್ ಮನುಷ್ಯ ಏನ್ ಮಾಡತ್ತು, ಹೊತ್ತು ಮುಳುಗಿತ್ತು. ಹೊತ್ತು ಮುಳುಗ ನಾವು ಆಳ್ ಹೊಡ್ಕೊಂಡ ಹೊಂಟಿದ್ದ. ಆ ಸಮಾಧಾನ ಎಮ್ಮಿತ್ಲ, ಆ ಎಮ್ಮಿ ಬಾಲ ಹಿಡ್ಕೊಂಡ ಏನ್ ಮಾಡಿದವ, ಹೊಂಟ್ ನೋಡ್ರಿ. ಎಮ್ಮಿ ಬಾಲ ಹಿಡ್ಕೊಂಡ ಸಾವಕಾಶ ಎಮ್ಮಿ ಗುಡಿ ಮನಿ ಹೊಂಟ. ಇನ್ ನೋಡ್ರಿ, ಎಮ್ಮಿ ಸ್ವಭಾವ ಬೇರೆ, ಆಕಳ ಸ್ವಭಾವ ಬೇರೆ. ಎಮ್ಮಿ ಸ್ವಭಾವ ಬೇಕಾದ ಹೊಟ್ಟೆ ತುಂಬಿದ್ರು ಏನ್ ಮಾಡ್ತೈತ್ರಿ ಅದ, ಮತ್ತ ಹೊಲಸ್ ತಿನ್ನಾಕ ನೋಡ್ತೈತಿ ಅದು. ಎಮ್ಮಿ ಸ್ವಭಾವ ಆಕಳ ಹಂಗಿಲ್ಲ. ಆಕಳ ಹೊಟ್ಟೆ ತುಂಬಿತ್ತಂದ್ರ ಅದ ನೇರವಾಗಿ ಮನೆಗೆ ಹೋಗ್ತೈತಿ ಹಂಗ. ಆದ್ರೆ ಎಮ್ಮಿ ಸ್ವಭಾವ ಬೇರೆ. ಎಮ್ಮಿ ಏನ್ ಮಾಡಿತು, ಇನ್ನೊಂದು ಊರ್ ಒಂದ್ ಕಿಲೋಮೀಟರ್ ಇತ್ತು, ಅದಕ್ಕ ವಾಸ ಬರಾಕೈತು. ಆ ವಾಸ ತಿನ್ನೋ ಸಂಬಂಧ ಏನ್ ಮಾಡ್ತಂದ್ರ ಬಾಜುಕ್ ಹೋಗ್ತೈತಿ. ಬಾಜುಕ್ ಹೋಗುತ್ತಲೇ ಅಲ್ಲಿ ಒಂದ್ ದೊಡ್ಡ ತೆಗ್ಗಿತ್ತು. ಅದು ಬಾಳ ಎಮ್ಮೆದ ಕಸ್ಕೋತು ಆ ದೊಡ್ಡ ತೆಗ್ನಾಗ ಹೋಗಿ ಬಿದ್ದು ಬಿಟ್ಟೆವು. ಯಾರ್ರೀ? ಇರುಳು ಮನಿಯ ಮನುಷ್ಯ ದೊಡ್ಡ ತೆಗ್ನಾಗ ಹೋಗಿ ಬಿಟ್ಟ. ಇನ್ನು ಅವ್ನು ಎಬ್ಸಾವ್ರ ಯಾರು ದೊಡ್ಡ ತೆಗ್ನಾಗಿಂದ ಹೊತ್ತರೆ ಮುನಿಗೈತೆ. ಅವಾಗ ಅವ ಐಡಿಯಾ ಮಾಡಿದ. ಏನ್ ಐಡಿಯಾ ಮಾಡಿದ, ಹಿಂದ ಅತ್ತಿ ಮಾವ ಬರೋದು ಗೊತ್ತಿತ್ತು ಅವಾಗ. ಆ ಹಾದಿನ ಹೆಂಗಾರು ಬರ್ತಾರೋ ನನ್ನ ಅತ್ತಿ ಮಾವ ಮ್ಯಾಲ ತಕೋತಾರ ಗೊತ್ತಿತ್ತು. ಅವ ಅವಾಗ ನಮೋಕಾರ ಮಂತ್ರ ಅನ್ಲಿಲ್ಲ, ಭಕ್ತಾಮರ ಸ್ತೋತ್ರ ಅನ್ಲಿಲ್ಲ, ಅವಂದ ಒಂದು ಹೊಸ ಮಂತ್ರ ಅನ್ನಕತ್ತ. ಅವ ಏನ್ ಅನ್ನಕತ್ತ, ಎಂಟು ಮೊಳ ಗುಮ್ಮ ನಾಲ್ಕು ಮೊಳ ಅಡಾಗಲ, ಎಂಟು ಮೊಳ ಗುಮ್ಮ ನಾಲ್ಕು ಮೊಳ ಅಡಾಗಲ, ಹಿಂಗ ಅನ್ಕೋತ ಅನ್ಕೋತ ಕೂತಾವ. ಅಟ್ರಾಗ ಹೊಲದಿಂದ ಏನ್ ಮಾಡ್ರು, ಅತ್ತಿ ಮಾವ ಮೇವು ತಗೊಂಡ್ ಒಂದೊಂದ್ ಪೆಂಡಿ ತಗೊಂಡ್ ಬರಾಕೈತರು. ಅವ್ರಿಗೆ ಈ ಶಬ್ದ ಕೇಳಾಕೈತು. ಕೇಳುತ್ತಿಲ್ಲ ಈ ಕತ್ಲ್ಯಾಗ ಯಾರು ಇಲ್ಲಿ ಯಾರು ಅದಾರು ಅಂತೇಳಿ ಮೇವಿನ ಪೆಂಡಿ ಹೋಗಿದ್ರು. ಮೇವಿನ ಪೆಂಡಿ ಹೋಗದ ಅಲ್ಲಿ ನೋಡಾಕ್ ಹೋದ್ರು. ನೋಡಾಕ್ ಹೋಗ್ಬಿಡ್ದ ಕೈಯಾಗ ಒಂದ್ ಸ್ವಲ್ಪ ಅವ್ರದ ಕಂಡಿಲು ಏನೋ ಬೆಳಕಿತ್ತು. ಆ ಬೆಳಕಾಗ ನೋಡ್ತಾರೋ ಅಳ್ಯಾಕ ಅಳ್ಯಾಗ ಗುರ್ತತ್ತಕತ್ತ, ಅಳ್ಯಾ ಅಳ್ಯಾ ಈ ಟೈಮ್ಗೆ ಇಲ್ಯಾಕೋ, ಈ ಟೈಮ್ಗೆ ಇಲ್ಯಾಕೋ. ಅವ್ ನೋಡ್ರಿ ಏನ್ ಹೇಳ್ತಾನೆ ಇಲ್ಲಿ, ಅತ್ತಿ ಮಾವ ಕಣ್ಣು ಕಾಣೋದು ಗೊತ್ತಾಗ್ಬಾರ್ದಲ್ಲ, ಅದಕ್ಕೆ ಐಡಿಯಾ ಮಾಡ್ತಾನ್ರಿ. ಅತ್ತಿ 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 ಅತ್ತಿ, ನಿಮ್ ಊರಿಗೆ ಹೆಣ್ಣು ನೋಡಾಕ್ ಬಂದಿಲ್ಲ, ಅವಾಗ ಒಟ್ಟ ಮಳಿ ಇದ್ದಿರ್ಕಿಲ್ಲ, ನಿಮ್ದ ಹೊಲದಾಗ ಏನು ಬೆಳೆ ಬೆಳೆದಿರ್ಕಿಲ್ಲ, ಈ ವರ್ಷ ಮಳಿ ಬಾಳ ಆಗೈತೆ, ಮಳಿ ಬಾಳ ಆಗಿ ನಿಮ್ಮ ಶೇಂಗಾ ಗೊಂಜಾಳ ಭತ್ತ ಅವಕ್ಕ ಇವಕ್ಕ ಬಾಳ ಆಗಿದಾವು, ಈಗ ಹಗೆದಾಗ ಹಿಡಿಸ್ತಾವೋ ಇಲ್ಲೋ, ಹಗೆದಾಗ ಹಿಡಿಸ್ತಾವೋ ಮಾತ್ ಮಾಡಕ್ ಇದ್ದನು ನಾವು. ಅದು ಕರೆನ ಅನಿಸ್ತಾವ ಇಲ್ಲಿ, ಹೌದು ಮಳಿ ಬಾಳ ಐತಿ, ಇವತ್ ಬಾಳ ಬೆಳೆದವಪ್ಪ, ನೀ ಮಾಪ್ ಮಾಡೋದು ಮಾಡೋಕೆ ಈ ಕತ್ಲೆ ಯಾಕೆ ಮಾಡ್ತಿ, ನಾಳೆ ಮಾಡಕ್ಕೆ ಅಂದ್ರ ಅವ್ರು. ಹಾ ಅತ್ತಿ ಅತ್ತಿ ಹಂಗಾದ್ರ ನನ್ ಮ್ಯಾಲ ಜಕ್ಕೋ ಅಂದವ್. ಅತ್ತಂತ ಮಾವಂದೊಂದ್ ಪಟ್ಕ ಐತ, ಆ ಪಟ್ಕ ತಳಗೆ ಬಿಟ್ರು. ಆ ಪಟ್ಕ ಜೋತ್ ಬಿದ್ದ ಮತ್ ಮ್ಯಾಲ ತಕೊಂಡ್ರ ಅವ್ನು. ಮ್ಯಾಲ ತಕೊಂಡ್ರ, ಅಳೆ ಅಳೆ ನಾವಿನ್ ಮೇವಿನ ಪೆಂಡಿ ಹೊತ್ಕೊಂಡ್ ಬರ್ತೇವು, ಮತ್ ನೀನ್ ನಡಿ ಅಂದ್ರ. ಇಲ್ಲ ಅತ್ತಿ ನೀವ ಮುಂದಾಗ್ರೆ ನಾನೇ ಹಿಂದಿನ ಬರಾವ ಅಂದ್ರ. ಯಾಕೋ ಬಾಳ ಮಳಿ ಐತ್ರಿ, ಕಾಂಗ್ರೆಸ್ ಮತ್ ಪುಡಾರಿಕ ಎಲ್ಲ ಹುಲ್ಲ ಆದ ಇದಾಗ ಬಾಳ ಬೆಳದ್ ಕೇಸಿಂದ ಹಾದೆಲ್ಲ ಮುಚ್ಚೈತೆ, ಮತ್ ನಾ ತಿರುಗಿ ಬ್ಯಾರೆದವ್ರ ಮನಿಗೆ ಹೋದ್ನಂದ್ರ ಅದಕ್ಕ ನಿಮ್ ಮುಂದಾಗ್ರಿ, ನಿಮ್ ಹಿಂದಿಂದ ನಾ ಬರ್ತಾನ. ಹಾ, ಅದು ಕರಿ ಐತಂದ್ರು. ಮೇವಿನ ಪೆಂಡಿ ಹೊತ್ಕೊಂಡ ಸಾವಕಾಶ ಹೊಂಟ್ರು. ಅದಕ್ಕೊಂದ್ ಏನ್ ಮಾಡಾಕೈತಂದ್ರ ಒಂದ್ ಗರಿ ಜೂತಾಡಕೈತತ್ರಿ. ಆ ಗರಿ ಸಾವಕಾಶ ಹಿಡ್ಕೊಂಡ್ ಏನ್ ಮಾಡಿದಂದ್ರ ಅವ್ರ ಹಿಂದಿಂದ ಅವ್ರ ಹಿಂದಿಂದ ಹಂಗ ಹೊಂಟ. ಹೋದ್ರು. ಹೋದ್ಮೇಲೆ ಮನಿ ಬತ್ತು. ಅವ್ರ ಅತ್ತಿ ಮಾವ ಮೇವ್ ಹೋಗಿದ್ರು. ಇವ್ ಚೌಕಟ್ ಹಿಡ್ಕೊಂಡ್ ಸಾವಕಾಶ ಏನ್ ಮಾಡ್ದ, ಅಲ್ಲಿ ನಿಂತ್ ಬಿಟ್ಟ. ನಿಂತ್ ಬಿಟ್ಟು ಆಟ್ರಾಗ ಅಂದ್ರೆ ಏನ್ ಮಾಡಿದ್ರು, ಮನ್ಯಾಗ ಹೆಂಡ್ತಿದ್ದಳ. ಆ ಹ್ಯಾಂತಿ ಏನ್ ಮಾಡಿಳು, ಆ ಕೈಕಾಲ್ ತಕೊಳಕ ನೀರ್ ತಂದು ಕೊಟ್ಟಳು. ಕೈಕಾಲ್ ತಕೊಂಡ ಸಾವಕಾಶ ಒಳಗ್ ಹೋದ. ಒಳಗ್ ಹೋದ್ಮೇಲ್ತ ಹ್ಯಾಂತಿ ಒಂದ್ ಮನಿ ಹಾಕಿ ಕೊಟ್ಟಳು. ಮನಿ ಹಾಕಿ ಕೊಟ್ಕೊಂಡು ಮತ್ತೆ ಯಾಕಡೆ ಕೊಂಡ್ಬೇಕವ, ಗಾಡಿ ಕಡೆ ಮೂತಿ ಮೇಲೆ ಕೂತ್ಬಿಟ್ಟು ಕಾಣಿಲ್ಲ ಪಾಪ ಅವ, ಕಣ್ ಕಾಣೋದಿಲ್ಲ. ಗಾಡಿ ಕಡೆ ಮೂತಿ ಮೇಲೆ ಕೂತ. ಅವಾಗ ಅತ್ತಿ ಮಾವ ಇವರು ಕೈಕಾಲ್ ತಕೊಂಡ್ ಬಂದ್ರು. ಅವ್ರು ಕೇಳ್ತಾರ, ಅಳೆ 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 ಅಳೆ, ಆ ಕಡೆ ಯಾಕೆ ಮೂತಿ ಮೇಲೆ ಕೂತೀನೋ? ಅವಾಗ ಏನ್ ಹೇಳ್ತಾನ ನೋಡ್ರಿ, ನಾವು ಐಡಿಯಾ ಹೆಂಗ್ ಮಾಡ್ತಾನ. ಅತ್ತಿ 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 ಅತ್ತಿ, ನಿಮ್ ಊರಿಗೆ ಹೆಣ್ಣು ನೋಡಾಕ್ ಬಂದಿಲ್ಲ, ಅವಾಗ ನಿಮ್ ಮನಿ ಅಂತದಿತ್ತು, ಹಾಲು ಬಡಿಯೋದು, ಹಾಲು ಮನಿಯಿಂದ ಹೆಂಟದಿತ್ತ, ಅಲ್ಲಿ ಬೋಕ ಇಲ್ಲಿ ಬೋಕ ಎಲ್ಲಾ ಕಡೆ ಬೋಕ್ ಬಿದ್ದಿತ್ತ. ಈಗ ಏನ್ ಮಾಡಿದ್ರಿ, ನಿಮ್ ಶ್ರೀಮಂತಿಗೆ ಬಂದೈತೆ, ನೀವೆಲ್ಲಾನು ಗಿಲಾವ್ ಮಾಡಿ ಚಂದ ಚಂದ ಚಿತ್ರ ತೆಗ್ದ್ರಿ, ಹೂವ ತೆಗ್ದ್ರಿ, ಅದನ್ನ ನೋಡ್ಕೋತ ಕೊಂಡು ಹಂಗಾತು, ಅದಕ್ಕನ ಈ ಕಡೆ ಕೂತೀನಿ ಅಂದವ್. ಹೌದು, ಅದು ಕರೆ ಅನಿಸ್ತವ್ರಿ. ಹೌದು ಹೌದಪ್ಪ, ಅವಾಗ ಭಾಳ ಬಡತನ ಇತ್ತು, ಈಗ ನಾವೆಲ್ಲ ಶ್ರೀಮಂತರಾಗಿದ್ದೆವು, ಮತ್ತ ಅದನ್ನ ನೋಡು, ಮತ್ತೆ ಈ ಕಡೆ ಮುದ್ದೆ ಮಾಡ್ಕೊಂಡು ಅಂದ್ರು. ಆಯ್ತು, ಈ ಕಡೆ ಮುದ್ದೆ ಮಾಡಿ ಕೂತ ಅಂತ ಏನಾಯ್ತು, ಹೆಂಡ್ತಿದ್ದಕ್ಕೆ ಒಳಗೆಲ್ಲ ತಾಟ ಹಚ್ಕೊಟ್ರು, ಅತ್ತಿದ್ದಕ್ಕೆ ಏನ್ ಮಾಡ್ರು, ಊಟಕ್ಕೆ ತಂದು ಕೊಟ್ರು. ಆ ಊಟಕ್ಕೆ ತಂದು ಕೊಡುವಂತ ಸಂದರ್ಭದಾಗ ಎಲ್ಲಾರು ನೋಡ ಹೊಸಾಗಿ ಬಂದನು. ಹೋಳ್ಗಿನೂ ಮಾಡಿದ್ರು, ಹುಗ್ಗಿನೂ ಮಾಡಿದ್ರು, ಮತ್ತೆ ಶಾಂಡ್ಗಿನೂ ಮಾಡಿದ್ರು, ಎಲ್ಲ ಹಪ್ಪಳ ಆದ ಎಲ್ಲ ಮಾಡಿದ್ರು. ಅದ್ರ ಜೊತೆಗೆ ಮತ್ತೆ ರೊಟ್ಟಿ, ಮೊಸರ ಮತ್ತು ಹಸಿಗಾರ ಇದ್ದು ಎಲ್ಲ ಸಹಿತ ಹಾಕಿರು. ಹಿಂಗ ಹಾಕಿ ಹಾಕಿ ಸಾವಕಾಶ ಊಟ ಮಾಡಕತ್ತಿದ್ದ. ಊಟ ಮಾಡುವಂತ ಸಂದರ್ಭದಾಗ ಏನಾತ್ರಿ, ಆ, ಊಟ ಮಾಡಕತ್ತಿದ್ಲ. ಊಟ ಮಾಡ್ಕೋತ ಮಾಡ್ಕೋತ ಕೂತ ಒಂದ್ ಸ್ವಲ್ಪ ಏನಾತಂದ್ರೆ ಬೆಕ್ಕಿಂದ ಆಸೆ. ಅವ್ರ ಮನ್ಯಾಗ ಒಂದ್ ಬೆಕ್ಕಿತ್ತ. ಆ ಬೆಕ್ಕಂದ್ರ ಹಾಲ ಮತ್ತು ಮೊಸರು ಅಂದ್ರೆ ಭಾಳ ಹಿಡಿಸ್ತಾವ್ರ ಅವ್ರು. ಎಲ್ಲಿ ಬೇಕಾದಲ್ಲಿ ಮುಚ್ಚಿಟ್ರು ಸಹಿತ ಒಂದೊಂದ್ ಬೆಕ್ಕ ಉಳಿಸಿ ಕುಡಿತಾವ. ಹಂಗ ಆ ಬೆಕ್ಕ ಏನ್ ಮಾಡ್ತೀರಿ, ಮೊಸರ ತಿನ್ನೋ ಆಸೆ ಆಯ್ತು. ಆ ಮೊಸರ ಏನ್ ಮಾಡ್ತಿ, ಸಾವಕಾಶ ನಾಲಿಗೆಲಿ ನಕ್ಕೋತ್ ನಕ್ಕೋತ್ ಮೊಸರೆಲ್ಲ ತಿನ್ನಕೈತಿ. ಆಟ್ರಾಗ ಆಯ್ತು ಒಳಗಿಂದ ಬರ್ತಾಳ. ಆತ್ ಒಳಗಿಂದ ಬಂದ್ ಏನಂತಾಳು, ಅಳೆ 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 ಅಳೆ, ಮೊಸರ ಬೆಕ್ಕೆಲ್ಲ ಮೊಸರ ತಿನ್ನತೈತಿ, ಮತ್ ಬೆಕ್ಕ ಹೊಡಿಬೇಕಲ್ಲ ಅಂತಾಳ ಆಕಿ. ಅವಾಗ ಕಣ್ ಕಾಣುಲ್ಲ ಹೆಂಗಂತ, ಕಣ್ ಕಾಣುಲ್ಲ ಅಂದ್ರ ಅಸಹ್ಯ ಆಗ್ತೈತಿ, ಮತ್ ನಾನು ಹೆಂಡತಿನ ಕಳ್ಸಂಗಿಲ್ಲ. ಅದಕ್ಕೆ ಐಡಿಯಾ ಹುಡುಕ್ತಾವ ಏನ್ರಿ, ಅತ್ತಿ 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 ಅತ್ತಿ, ನಿಮ್ ಊರಿಗೆ ಏನಿಲ್ಲ, ಅವಾಗ ಭಾಳ ಬಡತನ ಪರಿಸ್ಥಿತಿ, ನಿಮ್ ಮನ್ಯಾಗ ಹಾಲ್ ಸಹಿತ ಇದ್ರಿಕಿಲ್ಲ, ನೀವ್ ಬ್ಯಾರೆದವ್ರ ಮನ್ಯಾಗಿಂದ ಹಾಲ್ ತಂದ ನನಗ್ ಚಾ ಮಾಡಿ ಕೊಟ್ಟಿರಿ, ಅಂತಾದ್ರ ನೀವು ಬೆಕ್ಕ ಜಪ ಮಾಡಿದಿರಿ, ನಾ ಎಲ್ಲಿ ಸಿಟ್ಲೆ ಬಡಿತಂದ್ರ ಬೆಕ್ಕ ಎಲ್ಲಿ ಸಾಯ್ತಂದ್ರ ಅದಕ್ಕೆ ನಾ ಏನ ಅದ್ನ ಮಾಡಿಲ್ಲ ಅಂತ. ಹೌದು ಹೌದು, ಅದು ಕರಿ ಐತಂದ್ರು. ಮತ್ತೇನ್ ಮಾಡ್ರು, ಮತ್ತ್ ಊಟ ಮಾಡಕತ್ತ. ಮತ್ ಒಳಗಿಂದ ಏನ್ ಮಾಡಿದ್ರ, ಅತ್ತಿ ಯಾವ್ದೋ ಒಂದು ಸಾಮಾನ್ ತಂದ್ ಹಾಕಾಕತ್ತಿಳು. ಅವಾಗ ಅಳ್ಯಾನ ಕೈಗೆ ಹೈತದ, ಅತ್ತಿ ಕೈ ಹೈತು. ಏನ್ ಮಾಡಿದ್ರ, ಸೊಡ್ಡ ಹೊಡ್ತಾ ಹೊಡೆದ ಅತ್ತಿ ಕಪಾಳಿ.
ಈ ಮಾತ್ ಬೇಕಾದ ತಿನ್ನಾಕತೈತಿ ತಿಳ್ಕೊಂಡ್ ಏನ್ ಮಾಡಿದ, ಸಡ್ಡ ಅವನ್ ಕಪಾಳಿ ಹೊಡೆದ್ ಬಿಟ್ಟ. ಅವಾಗ ಆಯ್ತಂತ ಅತ್ತಿ, ಅಳೆ ಅಳೆಯ ಅಳೆ ಅಳೆಯ ನನ್ನ ಯಾಕೆ ಬಿಡುದು, ನನ್ನ ಯಾಕೆ ಬಿಡುದು? ಮತ್ತ ಅವಾಗ ಹೇಳ್ಬೇಕಲ್ಲ, ಅವ ಐಡಿಯಾ ಹೇಳ್ಬೇಕಲ್ಲ. ಅವಾಗ ಏನ್ ಹೇಳ್ತಾನು, ಅತ್ತಿ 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 ನಿಂಗೆ ವಯಸ್ಸು ಎಟ್ಟಾಗೈತಿ? ಅರವತ್ತು ವರ್ಷ ಆಗೈತಿ. ತಾಟಿನೊಳಗ ಹಾಕಬಾರ್ದು, ಅದನ್ನ ತೊಳೆದ್ರೆ ಕೊಡ್ಬೇಕ, ಇಲ್ಲ ಅಂದ್ರೆ ಬ್ಯಾರೆ ತಾಟ್ರೆ ಕೊಡ್ಬೇಕ. ಮತ್ ನೀ ಅದ್ರಾಗ ಹಾಕಿದಿ, ಮತ್ ನಾ ಸಿಟ್ಟು ಬತ್ತು ಬಡ್ತಾ ಬಿಡದ್ನಿ ಅಂದವ. ಹೌದು ಹೌದು, ಅದು ಕರಿ ಐತಿ, ಮತ್ ನಾ ಬ್ಯಾರೆ ತಾಟ್ ಕೊಡ್ಬೇಕಾಗಿತ್ತು, ನಂದ ತಪ್ಪಾಯ್ತಂದ್ರು. ಆಯ್ತು, ಎಲ್ಲ ಊಟ ಮಾಡಕತ್ತ. ಊಟ ಮಾಡಿದ ಎಲ್ಲಾರು, ಗಂಡ ಹೆಂಡತಿ ಎಲ್ಲಾರು ಊಟ ಮಾಡ್ರು. ಊಟ ಮಾಡಿದ ನಂತರ ಏನ್ ಮಾಡ್ರಂದ್ರ ತಮ್ ತಮ್ ಕೋಲೇಕ ಎಲ್ಲಾರು ಮಲ್ಕೊಳಕ್ ಹೋದ್ರು. ಆಯ್ತು ಒಂದ್ ಕೊಲದಾಗ, ಮಾವ ಒಂದ್ ಕೊಲದಾಗ, ಎಲ್ಲಾರು ತಮ್ ತಮ್ ಕೊಲೇಕ್ ಹೋದ್ರು. ಎಲ್ಲಾರಿಗೂ ಒಂದೊಂದು ರೋಗ ಇರ್ತೈತಿ ನೋಡ್ರಿ. ರಾತ್ರಿ ಒಬ್ಬರಿಗೆ ಬಾರಾಕಂದ್ರ ಕರೆಕ್ಟ ಕರೆಕ್ಟ್ ಬಾರಾಕಂದ್ರ ಆಗ್ತಿರ್ತಾವ. ಹಂಗ ಆ ಹಳ್ಯಾಗ ರೋಗ ಇತ್ತು, ಅವ್ ಕರೆಕ್ಟ್ ಬಾರಾಕಂದ್ರ ಹಿಂಗ ಆಗ್ತಿದ್ವು. ಹಿಂಗ ಆಗುದ್ಕಲೆ ಅವ ಏನ್ ಐಡಿಯಾ ಮಾಡಿದ, ಅತ್ತಿ ಮಾವ ಗೊತ್ತಾಗ್ಬಾರ್ದ. ಅದಕ್ಕೆ ಏನ್ ಮಾಡಿದ, ಮಾವನ್ ಒಂದ್ ದೊಡ್ಡ ಪಟಕ ಇತ್ತು, ಅವ ಏನ್ ಮಲ್ಕೋತಲ್ಲ ಆ ಮಂಚದ ಕಾಲಿಗೆ ಮತ್ತ ಬಾಗಲ್ದ ಚಿಲಕಕ್ಕ ಅದ ಏನ್ ಮಾಡಿದಂದ್ರ ಪಟಕ ಹಿಂಗ ಕಟ್ಟಿ ಬಿಟ್ಟ. ಅದನ್ನ ಹಿಡ್ಕೊಂಡ ಹೋಗೋದು, ಮತ್ ಹಿಡ್ಕೊಂಡ ರಾತ್ರಿ ಬರೋದು, ಹಿಂಗ್ ಕಟ್ಟಿ ಬಿಟ್ಟ. ಆದ್ರ ಅವ್ರ ಬೆಕ್ಕಿತ್ತ ಹೇಳಿಲ್ಲ, ಅದ ಸಮಾಧಾನ ಬೆಕ್ಕಿತ್ಲ. ಅದೇನ್ ಮಾಡಿತು, ಇವತ್ತಿನ ದಿನ ಇರಂಗಿಲ್ಲ, ಇದು ಯಾಕೆ ಹಿಂಗ್ ಉದ್ದ ಹಗ್ಗ ಕಟ್ಟಿದಾರು, ಏನ್ ಕಟ್ಟಿದಾರ ತಿಳ್ಕೊದಂಗ ಬೆಕ್ಕ ಏನ್ ಮಾಡಿತು, ಒಮ್ಮೆ ಮ್ಯಾಲ್ ಜಿಗಿಯೋದು, ಒಮ್ಮೆ ಅದನ್ನ ಹರಿಯೋದು, ಒಮ್ಮೆ ಜಿಗಿಯೋದು ಹರಿಯೋದು, ಹಿಂಗ್ ಮಾಡಿ ಆ ಪಟಕ ಹರಿದು ಬಿತ್ತು. ಹರಿದು ಬಿತ್ತು. ರಾತ್ರಿ ದಿನ ಆಗುವಂಗ ಆಗ್ತೈತಿ ಆಯ್ತು. ಆ ಕಡೆ ಈ ಕಡೆ ಏನ್ ಮಾಡಿದ, ಹಂಗ ಟ್ರೈ ಮಾಡ್ಕೋತ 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 ಹೋದ. ಹೋಗಿ ಹೊರಗೆ ಒಂದ ಕೂತ. ಕರ್ಮ ಧರ್ಮ ಸಂಯೋಗ ಏನಾತಂದ್ರ ಬರುತ್ನ್ಯಾಗ ಬರುತ್ನ್ಯಾಗ ಹಾಯ್ತೈತವ್, ಅವನ್ ಕೋಲೆ ಸಿಗ್ಲಿಲ್ಲ. ಏನ್ ಮಾಡಿದವ, ಆ ಕಡೆ ಕೈ ಆಡ್ಸ್ಕೋತ ಈ ಕಡೆ ಕೈ ಆಡ್ಸ್ಕೋ ಅತ್ತಿ ಕೊಲೆಕ್ ಹೋದ. ಯಾವಾಗ್ರಿ ರಾತ್ರಿ ಬಾರ ಆಗೈತಿ, ಅದು ರಾತ್ರಿ ಬಾರ ಆಗೈತಿ. ಅತ್ತಿ ಕೊಲೆಕ್ ಹೋದ. ಆಯ್ತು, ಕಂದಾಪತಿ ಸಂಚಾಕ ದುಡಿದ್ ಗಿಡದ್ ದಣವಾಗಿತ್ತು. ಆಯ್ತು, ಹಂಗಾತ್ ಬರ್ರ ಬರ್ರ ಮುಖ ಮಾಡ್ಕೊತ ಹಂಗಾತ್ ಮಲಗಿ ಬಿಟ್ಟಿಳು. ಇವ್ ನನ್ನ ಹಾಸಿಗೆಯಲ್ಲಿ ಐತಿ, ನನ್ನ ಹಾಸಿಗೆಯಲ್ಲಿ ಐತಿ ನೋಡ್ಕೋತ ನೋಡ್ಕೋತ ಅತ್ತಿ ಹೃದಯ ಮೇಲೆ ಕೈ ಆಡ್ಸ್ಬಿಟ್ಟವ್. ಕೈ ಆಡ್ಸೋದ್ಕಲೆ ಆಕಿಗೆ ಎಚ್ಚರ ಆತು. ಎಚ್ಚರ ಆಗೋದ್ಕಲೆ ರಾತ್ರಿ ಯಾರ ಬಂದ್ರು, ರಾತ್ರಿ ಯಾರು ಎದ್ದು ಕೂತಳಾಕೆ. ಎದ್ದು ಕೂತಳು, ಹಳ್ಯಾಗ ಬರ್ತತ್ತಲ್ಲ, ಹಳ್ಯಾ ಹಳ್ಯಾ ಏಟ್ ಟೈಮ್ ಎಟ್ಟಾಗೈತಿ, ರಾತ್ರಿ ಬಾರ ಆಗಿದೆ, ನನ್ನ ಗಂಡಗ್ ಗೊತ್ತಾತಂದ್ರೆ ಹೆಂಗ, ಮತ್ ನನ್ನ ಮಗಳಿಗೆ ಗೊತ್ತಾತಂದ್ರೆ ಹೆಂಗ, ನೀ ಇಲ್ಯಾಕ್ ಬಂದಿ ರಾತ್ರಿ? ಅವಾಗ ಅಲ್ಲೂ ಪಾರ ಆಗ್ಬಿಟ್ಟು ನೋಡ್ರಿ. ನಾವು ಅಲ್ಲೂ ಐಡಿಯಾ ಮಾಡ್ತಾನ. ಏನ್ ಮಾಡ್ತಾನೋ, ಅತ್ತಿ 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 ಅತ್ತಿ, ನಿನ್ನೆ ಸಿಟ್ಟಿನೊಳಗ ನಿನ್ನ ಬಡ್ದಿನ, ಅದಕ್ಕೆ ನೀ ಸಿಟ್ಟು ಮಾಡ್ಕೊಂಡಿನೋ ಇಲ್ಲೋ, ಅದಕ್ಕೆ ನೀ ಸಿಟ್ಟು ಮಾಡ್ಕೊಂಡಿದ್ದಂದ್ರ ಯಾರಿಗ್ ಗೊತ್ತಿಲ್ದ ನಿನ್ ಕಾಲ್ ಬಿದ್ದ ಕ್ಷಮಾ ಬಿಡಾಕ್ ಬಂದನ್ನ, ನೀನ್ ಬಾಳ ಬಡ್ದಿಲ್ಲ ಪಟ್ನ, ಅದಕ್ಕೆ ನಿನ್ ಕಾಲ್ ಬಿದ್ದು ಕ್ಷಮಾ ಬಿಡಾಕ್ ಬಂದನು. ಹೌದು ಹೌದು, ಕರೆ ಹಳೆ ಕರೆ ಐತಿ, ನೀ ಕರೆ ಐತಿ, ಬಡ್ದು ಕರೆ ಐತಿ, ಮತ್ ನಾ ತಪ್ಪಿದ್ದು ಕರೆ ಐತಿ, ನಾ ಏನ್ ಸಿಟ್ಟು ಮಾಡ್ಕೊಂಡಿಲ್ಲ, ನಾ ಏನ್ ಸಿಟ್ಟು ಮಾಡ್ಕೊಂಡಿಲ್ಲ ಅಂತ. ನೀ ಸಿಟ್ಟು ಮಾಡ್ಕೊಂಡಿಲ್ಲ ಅಂದ್ರ ನನ್ ಕೈ ಹಿಡ್ದು ಏನ್ ಮಾಡು, ನಾನು ಕೋಲೆ ಕೋದ್ ಬಿಡು ಅಂದವ. ಅನ್ನೋದ್ ಕಡೆ ಆಯ್ತು ಏನ್ ಮಾಡು, ಅವನ ಕೈ ಹಿಡಿದಳು, ಕೋಲೆ ಹಿಡಿದ ಅವನ ಕೈ ಹಿಡ್ದು ಏನ್ ಮಾಡು, ತಾನು ಕೋಲೆ ಕೋದ್ ಬಿಟ್ಟಳು. ಮತ್ ಇಟ್ಟೆಲ್ಲ ಆಗೋದ್ರಾಗ ಏನಾತ್ರಿ, ಬೆಳಕಾತು. ಬೆಳಕಾದ ನಂತರ ಅವನ ಕಣ್ಣುಗಳ ಆಟೋಮೆಟಿಕ್ ತನ್ನಿಂದ ಕಾಣ್ತಿದ್ಲು. ಅಂದ್ರೆ ನೋಡ್ರಿ, ಯಾವ್ದೇ ಜೀವ ಇರ್ಲಿ, ಮೂಕಿರ್ಲಿ, ಕಿವುಡಿರ್ಲಿ, ಅದು ಯಾವ್ದೇ ಜೀವ ಇರ್ಲಿ, ಆ ಜೀವಿಗೆ ಎಲ್ಲಾ ತಿಳಿತೈತಿ, ಆದ್ರೆ ಹೊಳ್ಳಿ ಹೇಳಕ್ ಬರೋದಿಲ್ಲ. ಸಂಸಾರದಾಗ ಪ್ರತಿಯೊಂದು ಜೀವ ಏನ್ ಮಾಡ್ತೈತಿ, ತಾನು ಪಾರಾಗೋ ಸಂಬಂಧ ಅನೇಕ ಐಡಿಯಾಗಳನ್ನು ಮಾಡ್ತೈತಿ. ಅದೇ ಪ್ರಕಾರ ನಮಗ ನಮಗೆ ಸಂಸಾರದಿಂದ ಪಾರಾಗೋ ಸಂಬಂಧ ಇಲ್ಲಿ ಏನ್ ಹೇಳಿದಾರಂದ್ರ, ದೇವ ಶಾಸ್ತ್ರ ಗುರುಗಳ ಭಕ್ತಿ ಮಾಡಬೇಕು ಮತ್ತು ಆರು ಕ್ರಿಯೆಗಳನ್ನು ನಾವು ಮಾಡಬೇಕು, ಪಂಚ ನಮೋಕಾರ ಮಂತ್ರ ಅನ್ಬೇಕು ಮತ್ತು ಅನೇಕ ಪ್ರಕಾರದ ಧರ್ಮ ಕ್ರಿಯೆಗಳನ್ನು ಮಾಡಿ ನಾವು ಸಹಿತ ಇದ್ರಾಗ ಐಡಿಯಾಗಳನ್ನು ಮಾಡಿ ಈ ಸಂಸಾರದಿಂದ ಪಾರಾಗಬೇಕನ್ನುವಂಥದ್ದ ಈ ದೃಷ್ಟಾಂತದ ಉದ್ದೇಶ. ಜಯ ಗುರು ಅಹಿಂಸಾ ಪರಮೋ ಧರ್ಮ ಕೀ ಜಯ, ಗುರು ಸಿದ್ಧಾಂತ ಶಾಸ್ತ್ರ ಕೀ. ಇನ್ನು ಮುಂದೆ ಬಾಲಾಚಾರ್ಯ ಸಿದ್ಧಶೇನ ಮಹಾರಾಜರು ನಿಮ್ಮೆಲ್ಲರಿಗೆ ಹೇಳುತ್ತಾರೆ.